ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಪಮ್ಮಿಯವರು ಹಾಗೇನೆ ಶಶಿಯವರು ಮತ್ತೆ ಕಾವೇರಿ ಎಲ್ಲ ಆಸ್ಪತ್ರೆ ಆವರಣದಲ್ಲಿ ನಿಂತಿರ್ತಾರೆ. ಯಾಕೆಂದ್ರೆ ಅಗಸ್ತ್ಯನ್ಗೆ ಟ್ರೀಟ್ಮೆಂಟ್ ನಡೀತಾ ಇರ್ತದೆ, ಆಗಾಗ್ಗೆ ಅವ್ರಿಗೆ ಮೆಡಿಸಿನ್ ಎಲ್ಲ ಕೊಡ್ತಾ ಇರ್ತಾರೆ. ಸರಿ, ಇಂಜೆಕ್ಷನ್ ಕೊಡ್ತಾ ಇರ್ತಾಳೆ ನರ್ಸು. ಇಂಜೆಕ್ಷನ್ ಕೊಡ್ತಿದ್ದಾಗೇನೆ ಸ್ವಲ್ಪ ಅವನ ಅತ್ತ ಇತ್ತ ಹೊರಳಾಡ್ತಾ ಗುನ್ಗುಕ್ ಶುರು ಮಾಡ್ತಾನೆ. ಅದು ಸರಿಯಾಗಿ ಕೇಳೋದಿಲ್ಲ ನರ್ಸಿಗೆ. ಮತ್ತೆ ಅವರು ಕಿವಿಗೊಟ್ಟು ನೋಡಿದಾಗ ಕಾವೇರಿ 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 ಅವರೇ ಹೆಂಡತಿ ಅಂತ ಹೇಳಿ ಅಂದಂಗ ಅನ್ಸುತ್ತೆ ಅವನಿಗೆ, ಆ ಆಕೆಗೆ. ಹಾಗಂತ ಸರಿಯಾಗಿ ಸ್ಪಷ್ಟವಾಗಿ ಕೇಳ್ತಿದ್ದಾಗೇನೆ ಅವಳಿಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಪ್ರಜ್ಞೆ ಮರಳು ಬಂದಿದೆ ಪೇಷಂಟ್ಗೆ ಅಂತ ಹೇಳಿ ಹೊಡೋಡ್ ಬರ್ತಾಳೆ ಹೊರಕ್ಕೆ. ಹೊರಗಡೆ ಹೊರಡ್ ಬಂದು ಯಾರು ಇಲ್ಲಿ ಕಾವೇರಿ ಅವರು ಅಂತ ಹೇಳಿ ಕೇಳಿದಾಗ ನಾನೇ ಅಂತ ಹೇಳಿ ಹೇಳ್ತಾರೆ. ಪ್ರಜ್ಞೆ ಬಂದಿದೆ ಅವರಿಗೆ ಅಂತ ಹೇಳಿ ಹೇಳ್ತಿದ್ದಾಗೇನೆ ಬಹಳ ಖುಷಿ ಆಗ್ತದೆ ಪಮ್ಮಿ ಅವ್ರಿಗೆ, ಶಿಶಿಗೆ, ಕಾವೇರಿಗಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಪಡ್ತಾಳೆ. ಎಲ್ಲ ಬಂದು ದೇವ್ರಿಗೆ ಕೈ ಮುಗಿತಾರೆ, ಗಣೇಶನ್ಗೆ, ಸದ್ಯ ಕಾಪಾಡ್ದಲ್ಲಪ್ಪ, ನಮ್ಮ ಅಗಸ್ತ್ಯನ ಉಳಿಸ್ಕೊಟ್ಬಿಟ್ಟಿಯಲ್ಲ, ನಿನಗ್ ಧನ್ಯವಾದಗಳು ನಿಜಕ್ಕೂ ಕೂಡ ಅಂತ ಹೇಳಿ ಬರ್ತಾರೆ. ಅನಂತರ ಕಾವೇರಿ ಒಳಗ್ ಬರ್ತಾಳೆ. ಕಾವೇರಿ ಒಳಗ್ ಬರ್ತಿದ್ದಾಗೇನೆ ಅಗಸ್ತ್ಯನ ಸ್ಥಿತಿ ನೋಡಿ ಕಳು ಚುರುಕ್ ಅಂತದೆ. ಜೊತೆಗೆ ಪಮ್ಮಿಯವರು, ಶಶಿ ಎಲ್ಲ ನೋಡಿ ನಮ್ಮ ಅಗಸ್ತ್ಯ ಹೇಗಿದ್ದಾನೆ ಹೇಗಾಗ್ಬಿಟ್ಟ. ಅನಂತರ ಕಾವೇರಿನೂ ಕೂಡ ಹೇಳ್ತಾಳೆ, ಅಗಸ್ತ್ಯ ಸರ್ ಹೇಗಿದ್ದಾರೆ ಹೇಗಾಗಿದ್ದಾರೆ ನೋಡಿ, ನನಗಂತೂ ಹೊಟ್ಟೆ ಉರಿತದೆ ಅವರು ನೋಡ್ತಾ ಇದ್ರೆ ಅಂತೇಳಿ ಅಳ್ತಾಳೆ. ಬಂದವಳೆ ಅಗಸ್ತ್ಯ ಅವ್ರನ್ನ ಕೈ ಹಿಡ್ಕೊಂಡು, ಅಗಸ್ತ್ಯ ಸರ್ ಹೇಗಿದ್ದೀರಾ ಸರ್, ನನ್ನ ಬಿಟ್ಟು ಎಲ್ಲೋಗಿದ್ರಿ ಸರ್ ನೀವು ಅಂತ ಹೇಳಿ ಹೇಳ್ತಾರೆ. ನನ್ನನ್ನ ದೇವ್ರು ಕಾಪಾಡ್ಬಿಟ್ಟ, ನೀನ್ ಬಂದೇ ಬರ್ತೀಯ ನನ್ನನ್ನು ಕಾಪಾಡಕ್ಕೆ ಅಂತ ಗೊತ್ತಿತ್ತು ಹೆಂಡ್ತಿ ಸರ್, ನನಗ್ ಗೊತ್ತೇ ಆಗ್ಲಿಲ್ಲ ಏನೇನೆಲ್ಲ ನಡೆದೋಯ್ತು ಜೀವನದಲ್ಲಿ. ಇದೇನಾದ್ರೂ ನನಗೆ ಮುಂಚೆನೆ ಗೊತ್ತಾಗಿದ್ರೆ ಇಷ್ಟೆಲ್ಲ ಹಿಂಸೆ ಪಡಕ್ಕೆ ನಾನು ಬಿಡ್ತಾನೆ ಇರ್ಲಿಲ್ಲ ಸರ್, ಖಂಡಿತ ಬಿಡ್ತಿರ್ಲಿಲ್ಲ. ನಾನು ಯಾವಾಗ್ಲೂ ನಿಮ್ಮನ್ನ ಪಾರ್ ಮಾಡ್ಬಿಡ್ತಿದ್ದೆ, ನನ್ನನ್ನ ಕ್ಷಮಿಸ್ಬಿಡಿ ಸರ್ ಅಂತ ಕೈ ಎತ್ತಿ ಮುಗಿತಾಳೆ. ಹಂಗೆಲ್ಲ ಹೇಳ್ಬೇಡಿ ಆಂಟಿ, ನನಗೆ ನೋವಾಗತ್ತೆ, ನನ್ಗೇನಾಗಿದೆ ಹೇಳಿ ಅಂತೇಳಿ ಕಣ್ಣೀರ್ ಹಾಕ್ತಾನೆ ಅಗಸ್ತ್ಯ. ನಿಮ್ಮನ್ನ ನೋಡ್ತಿದ್ದಾಗೇನೆ ನನಗೆ ಓದು ಜೀವ ಬಂದಾಗಾಯ್ತು ಅಂತ ಹೇಳಿ ಪಾಪ ಅಳ್ತಾನೆ. ಇಷ್ಟು ದಿನ ನೀವು ಬರ್ದೇ ಇರೋದು ನೋಡಿ ನಾನು ನನ್ನನ್ನ ದೂರ ಹಾಕ್ಬಿಟ್ರಿ, ನನ್ನನ್ನು ಬಿಟ್ಟು ಹೋಗ್ಬಿಟ್ರಿ, ನನ್ನಿಂದ ದೂರ ಆಗ್ಬಿಟ್ರಿ ಅಂತ ಹೇಳಿ ಅನ್ಕೊಂಡಿದ್ದೆ. ನಿಮ್ಮಿಂದ ದೂರ ಆಗೋದಾ, ಅದು ಆಗದೆ ಇರೋ ಮಾತು ಸರ್ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಅಳ್ತಾಳೆ ಅವಳು ಕೂಡ. ನಿಮ್ಮಿಂದ ದೂರ ಆಗೋದು ಅಂತ ಅಂದ್ರೆ ನನ್ನ ಜೀವನೇ ಹೋದ ಹಾಗೆ, ನನ್ ಬಂದಾಯ್ತಲ್ವಾ, ಇನ್ನು ಹೀಗೆಲ್ಲ ಮಾತಾಡ್ಬೇಡಿ ನೀವು ಅಂತೇಳಿ ಅಗಸ್ತ್ಯ ಹೇಳ್ತಾರೆ. ಅದಕ್ಕೆ ಕಾವೇರಿ, ಹೌದು ಸರ್, ನಮ್ಮಿಬ್ರು ಯಾರು ದೂರ ಮಾಡೋ ಪ್ರಶ್ನೆನೇ ಇಲ್ಲ, ಅದಕ್ಕೆ ಅಗಸ್ತ್ಯನು ಹೌದು ಹೆಂಡ್ತಿ ಅಳ್ತಾನೆ ಪಾಪ ಆತನು ಕೂಡ ಬಿಕ್ಲಿಸಿ. ಅಷ್ಟು ವಿಪರೀತ ಹಿಂಸೆ ಕೊಟ್ಟಿರ್ತಾರೆ. ಅವಳಿಗೊಂದ್ ಕಡೆ ನೋವು, ಒಂದ್ ಕಡೆ ಸಂತೋಷ. ನೋವೇನು ಅಂತ ಅಂದ್ರೆ ಅಗಸ್ತ್ಯ ಇಷ್ಟೊಂದು ಹಿಂಸೆ ಪಟ್ಟಿದ್ದಾನಲ್ಲ ಅನ್ನೋದು, ಮತ್ತೊಂದೆಡೆ ಹೇಗೋ ಗುಣಮುಖರಾದ್ರಲ್ಲ ಅನ್ನುವಂತ ಸಂಭ್ರಮ. ಪಮ್ಮಿ ಶಶಿ ನೋಡಿ ಅವರು ಕೂಡ ಗದ್ಗದಿತರಾಗ ಅಳ್ತಾ ಇರ್ತಾರೆ. ಅವನೇ ಕರೀತಾನೆ, ಪಮ್ಮಿ ಅಂತಾನೆ. ಶಶಿ ಅವರು ಬಗ್ಗೆ ಅವನಿಗೆ ಮುತ್ತು ಕೊಡ್ಲಿಕ್ಕೆ ಹೋಗ್ತಾರೆ. ಪಮ್ಮಿ ಹತ್ತು ಬಿಡ್ತಾಳೆ ಅಳ್ತಾ. ಎಷ್ಟು ಹಿಂಸೆ ಅನುಭವಿಸ್ಬಿಟ್ಯೋ ಅಗಸ್ತ್ಯ, ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ವಲ್ಲೋ ಅಂತೇಳಿ ದುಃಖಿಸ್ತಾರೆ, ಬಿಕ್ಲಿಸಿ ಅಳ್ತಾರೆ ಪಮ್ಮಿಯವರು. ಆನಂತರ ಕಂದ ಹೇಗಿದೆಯೋ ಅಂತೇಳಿ ಮುಖ ಎಲ್ಲ ನೇವರಿಸ್ತಾ ಪಾಪು ಅಂತೇಳಿ ಮುದ್ದಿನಿಂದ ಕರಿತಾ ಅವನ ಕೈಗೆ ಮುತ್ತಿಕ್ತಾರೆ ಪಮ್ಮಿಯವರು. ಆನಂತರ ಶಶಿಯವ್ರು ಬಂದು ನಾವೆಲ್ಲ ನೆನ್ಪಿದೀವ ಅಗಸ್ತ್ಯ ಅಂತ ಹೇಳಿ ಕೇಳ್ತಾರೆ. ಯಾಕೆ ಡ್ಯಾಡ್ ಹಾಗೆಲ್ಲ ಅಂತೀರಾ ಅಂತ ಹೇಳಿ ಕೇಳ್ತಾನೆ. ಯಾಕೆಂದ್ರೆ ಡಾಕ್ಟರ್ ಆ ರೀತಿ ಹೇಳಿರ್ತಾರೆ, ಹಾಗಾಗಿ ಆ ಅನುಮಾನದ ಮೇಲೆ ಆ ಪ್ರಶ್ನೆನ ಹಾಕ್ತಾರೆ. ನಾನ್ ಮರಿತೀನ ಡ್ಯಾಡ್ ನಿಮ್ಮನ್ನ? ಎಲ್ಲಿ ಡ್ಯಾಡ್? ಯಾರು ಇನ್ಯಾರು ಬರ್ಲಿಲ್ವಾ? ಚಿಕ್ಕು, ಅನಿಕಾ ಯಾರು ಬರ್ಲಿಲ್ವಾ? ಮಾಮ್, ಚಿಕ್ಕು ಎಲ್ಲ ಎಲ್ಲಿ ಬಂದಿಲ್ವಾ ಅವರು ನನ್ನನ್ನು ನೋಡೋಕೆ ಅಂತ ಹೇಳಿ ಕೇಳ್ತಾನೆ. ಆನಂತರ ಕಾವೇರಿ ಇದ್ದವಳು, ಎಲ್ರೂ ಮನೇಲಿದ್ದಾರೆ ಸರ್, ಹುಷಾರಾದ್ಮೇಲೆ ಅವ್ರನ್ನ ನೀವು ನೋಡ್ಬೋದು. ಹೌದಗಸ್ತ್ಯ, ಯಾಕೆ ನಿನ್ನನ್ನ ಈ ಸ್ಥಿತಿನಲ್ಲಿ ನೋಡಿದ್ರೆ ಅವ್ರಿಗೆಲ್ಲ ತುಂಬಾ ನೋವಾಗತ್ತೆ ಅಂತೇಳಿ ಪಮ್ಮಿ ಅವ್ರು ಹೇಳ್ತಾರೆ. ಅದಕ್ಕೆ ಕರ್ಕೊಬರ್ಲಿಲ್ವಪ್ಪ ಅಂತ ಹೇಳಿ ಸಮಾಧಾನ ಮಾಡ್ತಾರೆ ಪಮ್ಮಿ ಅವರು. ಆನಂತರ ಅಗಸ್ತ್ಯ ಹಾಗೇನೆ ಅಳ್ತಾ ಸುಮ್ನಾಗ್ತಾನೆ. ಆನಂತರ ಮೂವರು ಕೂಡ ನೋಡ್ಕೊಂಡು ಹೊರಕ್ ಬರ್ತಾರೆ. ಹೊರಕ್ ಬಂದ ಮೇಲೆ ಅವ್ರವ್ರೇ ನಿರ್ಧರಿಸ್ತಾರೆ, ಯಾವುದೇ ಕಾರಣಕ್ಕೂ ಅಗಸ್ತ್ಯ ಸರ್ನ ಇಲ್ಲಿ ಅಡ್ಮಿಟ್ ಮಾಡಿರೋ ವಿಚಾರ ಗೊತ್ತಾಗೋದ್ ಬೇಡಮ್ಮ, ಅಜ್ಜಿ ಗೊತ್ತಾಗೋದ್ ಬೇಡ, ಯಾವುದೇ ಕಾರಣಕ್ಕೂ ಇದನ್ನ ಹೀಗೇನೆ ಸೀಕ್ರೆಟ್ ಅಲ್ಲಿ ಇಟ್ಟಿರೋಣ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಕರ್ಕೊಬರೋವರೆಗೂ ಕೂಡ ಇವ್ರನ್ನ ಜೋಪಾನವಾಗಿ ಕಾಪಾಡ್ಕೋಬೇಕು ಅಂತ ಹೇಳಿ ಹೇಳ್ತಾಳೆ. ಆನಂತರ ಮುಂದೇನ್ ಮಾಡೋದಮ್ಮ ಅಂತೇಳಿ ಪಮ್ಮಿಯವರು ಶಶಿಯವರು ಅದಕ್ಕೆ ಕಾವೇರಿ ಎಲ್ಲ ಸೀಕ್ರೆಟ್ ಪ್ಲಾನ್ಸ್ ಎಲ್ಲ ಹೇಳ್ತಾಳೆ, ಹೇಗೆ ಹೇಗ್ ಮಾಡ್ಬೇಕು ಏನು ಅನ್ನೋದನ್ನೆಲ್ಲ. ಯಾವುದೇ ಕಾರಣಕ್ಕೂ, ಯಾಕೆಂದ್ರೆ ಅಲ್ಲಿ ಮುಖವಾಡ ಹೊತ್ತಿರ್ತಕ್ಕಂಥ ಕಳ್ಳ ಅಗಸ್ತ್ಯ ಇರೋದ್ರಿಂದ ಇದ್ಯಾವುದು ಕೂಡ ಗೊತ್ತಾಗ್ಲೇಬಾರ್ದು, ಇಲ್ಲಾಂದ್ರೆ ಅವರು ಅಲರ್ಟ್ ಆಗ್ಬಿಡ್ತಾರೆ. ಹಾಗಾಗಿ ಇದಂತಾನೆ ನಾವು ನಡ್ಕೋಬೇಕು ಅಂದಾಗ ಶಶಿಯವರು ಖಂಡಿತ ಸತ್ಯ ನಮ್ಮ ಚೆನ್ನಾಗಿದೆ ಇದು ಪ್ಲಾನ್, ಗುಡ್ ಗುಡ್ ಅಂತ ಹೇಳಂತಾರೆ ಶಶಿಯವರು ಕೂಡ. ಮಮ್ಮಿಯವರು, ಆಗ್ಲಮ್ಮ, ಎಲ್ಲ ಒಳ್ಳೇದಾಗ್ಲಿ, ಜೋಪಾನ ಜೋಪಾನಾಗಿರು, ಅಗಸ್ತ್ಯನು ಜೋಪಾನ, ನೀನು ಜೋಪಾನ ಅಂತ ಹೇಳ್ತಾರೆ. ಆಮೇಲೆ ಶಶಿಯವರು, ನೋಡಮ್ಮ, ಯಾವುದೇ ಸಮಯದಲ್ಲಾಗ್ಲಿ ಫೋನ್ ಮಾಡು, ಏನೇ ಇದ್ರೂ ಕೂಡ ತಕ್ಷಣದಲ್ಲೇ ಬಂದ್ಬಿಡ್ತೀವಿ ನಾವು, ಹೆದರ್ಕೋಬೇಡ ಅಂತ ಹೇಳಿ ಹೇಳ್ತಾರೆ. ಆನಂತರ ನಿನ್ನನ್ನ ದುರ್ಗಿಯಾಗಿ ನೋಡ್ದಂತ ನಮಗೆ ಈಗ ಕಾವೇರಿಯಾಗಿ ನೋಡುವಂತ ಸಮಯ ಬರ್ತಾ ಇದೆ, ಆ ಸಮಯ ಹತ್ರ ಆಗ್ತಾ ಇದೆ, ನಿನ್ನನ್ನ ಕಾವೇರಿ ರೂಪದಲ್ಲಿ ನೋಡಕ್ ತುಂಬಾನೇ ಖುಷಿ ಆಗ್ತಾ ಇದೆಯಮ್ಮ, ಚೆನ್ನಾಗಿರ್ಬೇಕು ನೀವಿಬ್ರು, ನೂರ್ ಕಾಲ ಚೆನ್ನಾಗ್ ಬದುಕ್ಬೇಕಮ್ಮ, ಆದಷ್ಟು ಬೇಗ ಮನೆಗ್ ಬಂದ್ಬಿಡಿ ಅಂತ ಹೇಳಿ ಪ್ರಮೋದ ಅವರು ಆಶೀರ್ವಾದ ಮಾಡ್ತಾರೆ. ಆಯ್ತು ಅಜ್ಜಿ, ಮತ್ತೆ ಹೇಳೋಗ್ತಾರೆ ಶಿಷ್ಯವರು, ಜೋಪಾನನಮ್ಮ, ಏನೇ ಇದ್ರು ಕೂಡ ಫೋನ್ ಮಾಡು ಅಂತೇಳಿ. ಆಯ್ತು ಮಾವ, ಎಲ್ಲ ಹೋಗಿದ್ ಬನ್ನಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಸರಿ ಪ್ರಮೋದ ಅವರು ಶಿಷ್ಯವರೆಲ್ಲ ಹೇಳಿ ಹೋಗ್ತಾರೆ ಆ ಕಡೆಗೆ. ಇತ್ತ ಕಾವೇರಿಗೆ ಅವಳಿಗೆ ಹೇಳ್ಕೊಳ್ಳಾಗದಂತಹ ಸಂತಸ, ಮತ್ತೊಂದೆಡೆ ನೋವು. ಪಾಪ ಈ ಸ್ಥಿತಿನಲ್ಲಿರ್ತಕ್ಕಂಥ ನನ್ನ ಅಗಸ್ತ್ಯ ಸರ್ನ ಯಾರು ಈ ಸ್ಥಿತಿಗೆ ತಂದ್ರು, ನಾನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅವ್ರನ್ನ ಅಂತ ಹೇಳಿ ಶಪಥ ಮಾಡ್ದೋಗ್ ಮಾಡ್ತಾಳೆ. ನನ್ನ ಅಗಸ್ತ್ಯ ಸರ್ನ ಈ ದುಸ್ಥಿತಿಗೆ ಕಾರಣರಾದವರನ್ನ ಖಂಡಿತವಾಗ್ಲೂ ಕೂಡ ಮಟ್ಟ ಹಾಕ್ತೀನಿ, ಬಿಡೋದಿಲ್ಲ, ಅವ್ರಿಗಂತೂ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ, ನನ್ನ ಹೆಸರು ಕಾವೇರಿನೇ ಅಲ್ಲ ಅಂತ ಹೇಳಿ ನಾನು ನಿರ್ಧರಿಸ್ತಾಳೆ, ಶಪಥ ಮಾಡ್ತಾಳೆ. ಇಲ್ಲಿಗೆ ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.